ಎಐಸಿಸಿಯಲ್ಲಿ ಅನುಭವಿ ನಾಯಕರಿಗೆ ಮತ್ತೊಮ್ಮೆ ಅವಕಾಶ ನೀಡೋಕೆ ರಾಹುಲ್ ಗಾಂಧಿ ತೀರ್ಮಾನ ಕೈಗೊಂಡಿರುವುದಕ್ಕೆ ಕಾರಣಗಳೇನು? ಇದು ಕಾಂಗ್ರೆಸ್ನ ಭವಿಷ್ಯದ ಬಗ್ಗೆ ಏನು ಸೂಚಿಸುತ್ತೆ? ಹೊಸ ನಿಯುಕ್ತಿಗಳ ಮೂಲಕ ಬಹುಜನ ರಾಜಕೀಯಕ್ಕೆ ಕಾಂಗ್ರೆಸ್ ನೀಡ್ತಾ ಇರುವ ಒತ್ತು ಎಷ್ಟು ಪ್ರಭಾವಶಾಲಿ? ಹೊಸ ಜವಾಬ್ದಾರಿಗಳನ್ನು ಪಡೆದ ನಾಯಕರು ಪಕ್ಷದ ಬಲವರ್ಧನೆಯಲ್ಲಿ ಹೇಗೆ ಪಾತ್ರ ವಹಿಸಲಿದ್ದಾರೆ? ತೆಲಂಗಾಣದ ಜಾತಿ ಜನಗಣತಿ ಮತ್ತು ದಲಿತ ಉಪವರ್ಗೀಕರಣದ ಬಗ್ಗೆ ಚರ್ಚೆ ಹಿನ್ನೆಲೆಯಲ್ಲಿ ಮೋಹನ್ ಪ್ರಕಾಶ್ ಅವರ ಸ್ಥಾನದಲ್ಲಿ ಕೃಷ್ಣ ಅಲ್ಲಾವರ್ ಅವರನ್ನ ನೇಮಕ ಮಾಡಿರುವುದು ಯಾವ ಕಾರಣಕ್ಕೆ? ಪ್ರಿಯಾಂಕಾ ಗಾಂಧಿಯ ಆಪ್ತ ಭೂಪೇಶ್ ಬಘೇಲ್ಗೆ ಪಂಜಾಬ್ ಉಸ್ತುವಾರಿ ನೀಡಿರೋದು ಮತ್ತು ಬಿಕೆ ಹರಿಪ್ರಸಾದ್ಗೆ ಹರ್ಯಾಣದ ಜವಾಬ್ದಾರಿ ನೀಡಿರೋದು ಕಾಂಗ್ರೆಸ್ನ ಭವಿಷ್ಯದ ಮೇಲೆ ಹೇಗೆ ಪ್ರಭಾವ ಬೀರಬಹುದು? ಎಐಸಿಸಿಯಲ್ಲಿ ಅನುಭವಿ ನಾಯಕರಿಗೆ ಮಣೆ ಹಾಕೋಕೆ ರಾಹುಲ್ ಗಾಂಧಿ ಆಸಕ್ತಿ ವಹಿಸಿರೋದ್ರಿಂದ ಕಾಂಗ್ರೆಸ್ ಪಕ್ಷದ ಪುನರ್ರಚನೆ ಮಾಡಲಾಗಿದೆ. ಕೆಲವು ನಾಯಕರಿಗೆ ನೀಡಲಾಗಿರುವ ತಮ್ಮ ಪ್ರಾಥಮಿಕ ಜವಾಬ್ದಾರಿಗಳನ್ನು ಉಳಿಸಿಕೊಂಡು ರಾಜ್ಯಗಳ ಹೆಚ್ಚುವರಿ ಜವಾಬ್ದಾರಿಗಳಿಂದ ಬಿಡುಗಡೆ ಮಾಡಲಾಗ್ತಿದೆ. ಪಕ್ಷದ ನಾಯಕತ್ವ ಕೆಲವು ಉಸ್ತುವಾರಿಗಳ ಕಾರ್ಯಕ್ಷಮತೆಯನ್ನು ಪರಿಶೀಲಿಸಿ ಅವರನ್ನ ಜವಾಬ್ದಾರಿಗಳಿಂದ ಬಿಡುಗಡೆ ಮಾಡುವ ಕೆಲಸ ಪ್ರಾರಂಭಿಸಿದೆ ಅಂತ ವರದಿಯಾಗಿದೆ. ಹರೀಶ್ ಚೌಧರಿ, ರಜನಿ ಪಾಟೀಲ್ ಮತ್ತು ಬಿಕೆ ಹರಿಪ್ರಸಾದ್ ಅವರಂತಹ ನಾಯಕರಿಗೆ ಮತ್ತೆ ಎಐಸಿಸಿಯಲ್ಲಿ ಪ್ರಮುಖ ಸ್ಥಾನ ವಹಿಸುವ ಸಾಧ್ಯತೆ ಇದೆ. ಅವರು ಈ ಹಿಂದಿನ ತಮ್ಮ ಜವಾಬ್ದಾರಿಯನ್ನ ಸಮರ್ಥವಾಗಿ ನಿರ್ವಹಿಸಿದ್ದು ಪಕ್ಷಕ್ಕೆ ಅವರ ಮೇಲಿನ ಭರವಸೆ ಹೆಚ್ಚಿದೆ ಎನ್ನಲಾಗಿದೆ. ಈ ಪಟ್ಟಿಯಲ್ಲಿ ಲೋಕಸಭೆಯ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು ವಿಶೇಷ ಮುತುವರ್ಜಿ ವಹಿಸಿ ಸಮಿತಿಯನ್ನು ರೂಪಿಸಿದ್ದಾರೆ. ವಿಶೇಷವಾಗಿ ಅವರೊಂದಿಗೆ ಸಂಘಟನಾ ವಿಷಯಗಳಲ್ಲಿ ಕೆಲಸ ಮಾಡಿದ ಅವರ 3 ಆಪ್ತ ಸಹಾಯಕರು, 2 ಪ್ರಧಾನ ಕಾರ್ಯದರ್ಶಿಗಳು ಮತ್ತು 9 ಉಸ್ತುವಾರಿಗಳು ಪಟ್ಟಿಯಲ್ಲಿ ಸ್ಥಾನ ಪಡೆಯುವ ಮೂಲಕ ಪ್ರಮುಖ ಹುದ್ದೆಗಳನ್ನು ಪಡೆಯಲಿದ್ದಾರೆ. ಬಹುಜನ ರಾಜಕೀಯವನ್ನ ಗಮನದಲ್ಲಿಟ್ಟುಕೊಂಡು ಕೆ ರಾಜು ಅವರಿಗೆ ಜಾರ್ಖಂಡ್ನ ಜವಾಬ್ದಾರಿಯನ್ನ ನೀಡಲಾಗಿದೆ. ತಳಹಂತದ ನಾಯಕಿ ಕಾರ್ಯಕರ್ತೆಯಿಂದ ರಾಜಕಾರಣಿಯಾಗಿ ಬದಲಾದ ಮೀನಾಕ್ಷಿ ನಟರಾಜನ್ ಅವರಿಗೆ ತೆಲಂಗಾಣದ ಜವಾಬ್ದಾರಿಯನ್ನ ನೀಡಲಾಗಿದೆ. ಅಲ್ಲಿ ಕಾಂಗ್ರೆಸ್ ಸರ್ಕಾರ ಸಾಮಾಜಿಕ ಬದಲಾವಣೆಯಲ್ಲಿ ದೊಡ್ಡ ಮಟ್ಟದ ಟಿಕೆಟ್ ಬದಲಾವಣೆಗಳನ್ನು ಮಾಡೋಕೆ ಯೋಜನೆ ಹಾಕಿಕೊಂಡಿದೆ. ಈಗಾಗಲೇ ತೆಲಂಗಾಣ ಸರ್ಕಾರ ಜಾತಿ ಜನಗಣತಿ ಅಂಕಿಅಂಶಗಳನ್ನು ಬಿಡುಗಡೆ ಮಾಡಿದೆ. ದಲಿತರ ಉಪವರ್ಗೀಕರಣ ಮಾಡೋಕೆ ಪಕ್ಷ ಯೋಚಿಸ್ತಾ ಇದೆ. ಇವೆರಡೂ ಸಂಕಷ್ಟ ತರಬಹುದು ಅನ್ನೋ ನಿಟ್ಟಿನಲ್ಲಿ ರಾಹುಲ್ ಆಪ್ತ ಮೋಹನ್ ಪ್ರಕಾಶ್ ಅವರ ಸ್ಥಾನದಲ್ಲಿ ಕೃಷ್ಣ ಅಲ್ಲಾವರವು ಅವರನ್ನ ನೇಮಿಸಲಾಗಿದೆ. ಇದು ನಾಯಕತ್ವ ಸಂಭಾವ್ಯ ಫಲಿತಾಂಶಕ್ಕೆ ನಡೆಸಿರುವ ಸಿದ್ಧತೆಯನ್ನ ಎತ್ತಿ ತೋರಿಸುತ್ತಿದೆ. ಪ್ರಿಯಾಂಕಾ ಗಾಂಧಿ ವಾದ್ರಾ ಅವರ ಆಪ್ತರು ಮತ್ತು ಚುನಾವಣಾ ನಿರ್ವಹಣಾ ಕೌಶಲ್ಯಕ್ಕೆ ಹೆಸರುವಾಸಿಯಾದ ಛತ್ತೀಸ್ಗಢದ ಮಾಜಿ ಮುಖ್ಯಮಂತ್ರಿ ಭೂಪೇಶ್ ಬಘೇಲ್ ಅವರನ್ನ ಪಂಜಾಬ್ ಉಸ್ತುವಾರಿಯಾಗಿ ಆಯ್ಕೆ ಮಾಡಲಾಗಿದೆ. ಸ್ವಲ್ಪ ಬಿಡುವಿನ ನಂತರ ಕರ್ನಾಟಕದ ಹಿರಿಯ ನಾಯಕ ಬಿಕೆ ಹರಿಪ್ರಸಾದ್ ಅವರನ್ನ ಹರಿಯಾಣದ ಉಸ್ತುವಾರಿಯಾಗಿ ನೇಮಿಸಿರೋದು ಆ ರಾಜ್ಯಗಳನ್ನ ನಿರ್ವಹಿಸುವಲ್ಲಿ ಪಕ್ಷದ ಗಂಭೀರತೆಯನ್ನ ತೋರಿಸಿದೆ ಅಂತ ವರದಿಯಾಗಿದೆ. ಈ ಪಟ್ಟಿ ಭವಿಷ್ಯಕ್ಕಾಗಿ ನಾಯಕರನ್ನ ರೂಪಿಸುವ ನಾಯಕತ್ವದ ಉದ್ದೇಶವನ್ನ ತೋರಿಸುತ್ತೆ. ಸೈಯದ್ ನಾಸಿರ್ ಹುಸೇನ್ ಅಲ್ಲಾವರು ಮತ್ತು ಸಪ್ತಗಿರಿ ಉಲಕ ಅವರಂತಹ ಯುವ ನಾಯಕರು ಹರೀಶ್ ಚೌಧರಿ, ಅಜಯ್ ಕುಮಾರ್ ಲಲ್ಲು, ಗಿರೀಶ್ ಚೋಡಂಕರ್ ಮತ್ತು ರಜನಿ ಪಾಟೀಲ್ ಅವರಂತಹ ಹಿರಿಯರೊಂದಿಗೆ ಪಟ್ಟಿಯಲ್ಲಿ ಸ್ಥಾನ ಹಂಚಿಕೊಂಡಿದ್ದಾರೆ. ಈ ಪಟ್ಟಿಯಲ್ಲಿ ವಿಶೇಷವಾಗಿ ಸೈಯದ್ ನಾಸಿರ್ ಹುಸೇನ್ ಅವರ ಪದೋನ್ನತಿ ಗಮನ ಸೆಳೆದಿದೆ. ಕಳೆದ ಕೆಲವೇ ವರ್ಷಗಳಲ್ಲಿ ಪಕ್ಷದ ವಕ್ತಾರರಾಗಿದ್ದ ಅವರು ರಾಜ್ಯಸಭಾ ಸದಸ್ಯ ಸಚೇತಕರಾದರು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.